AKASHVANI Madikeri. ಕಾರ್ಯಕ್ರಮ ಕೊಡವಸಿರಿ.
ನಾಡ್ರ ಮಾಜನಕ್ಕೆಲ್ಲ ಇಂದತ್ರ ಕೊಡವಸಿರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಶಿಕ್ಷಣ ಸಂಸ್ಥೆನ ನಡತುವಲ್ಲಿ ಉಳ್ಳ ಸವಾಲು ಈ ವಿಷಯತ್ಲು ನಾಪೋಕ್ಲರ ಕೇಟೋಳಿರ ರತ್ನ ಚರ್ಮಣ ಇಂಡ ಕೂಡ ನರ್ತನ ತಕ್ಕ ಬಾಕ ಕಪಿರ.
ನಮಸ್ಕಾರ, ಕೊಡವಸಿರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಂಗಡ ಕೂಡ ಉಂಡು ಶಿಕ್ಷಣ ಸಂಸ್ಥೆರ ಮುಖ್ಯಸ್ಥೆ ಪಿಂಜ ಉಪಾದ್ರಿ ಆಯ್ತುಳ್ಳ ನಾಪೋಕ್ಲುರ ಕೇಟೋಳಿರ ರತ್ನ ಚರ್ಮಣ ಇಂಗ. ನಮಸ್ಕಾರ, ಕಾರ್ಯಕ್ರಮಕ್ಕೆ ತಕ್ಕಾರ.
ನಿಂಗಕ್ಕೆಲ್ಲರಿಗೂ ನಮಸ್ಕಾರ.
ಆದ್ಯಕ್ಕೆ ನಿಂಗಡ ಪರಿಚಯತ್ನ ಮಾಡಿ ತಪ್ಪಿರ?
ನಾನು ಆದೆಂಗಡ ಒಕ್ಕತ್ಲು ಪುಟ್ಟನಂತವ್ರ ಕುഞ്ഞಿ ಅಪ್ಪಚ್ಚು ಅಣ್ಣ ಅಂಗಡ ಅಳಿಯ ಮೋವ ನಾನು ಏಳನೇ ಕುഞ്ഞಿ. ಪಿಂಜ ನಾನು ಪುಟ್ಟನನಿಕೆ ನಡ ಪಪ್ಪ ಚತ್ಪುಚಿ.
ಹ್ಮ್
ಸೊ ನಂಗಡ ಪೆರಿಯ ಅಣ್ಣ ರಾಜ ನಡವ್ರು ಅಪ್ಪಣ್ಣ ಸಮಾನ ಆಯ್ತು ನನ್ಗಳ ಕೊಂಡ ಬಾತು. ನಾನು ಇಂಗಡ ಎಲ್ಲಡ ஒரு ಕೊದಿ ಕುഞ്ഞಿ ಆಯ್ತು ನಾನು ಅಲ್ಲಿ ಪೊಳ್ದೆ ಅಂಚಿಂಗ ಅಪ್ಪ ಚತ್ಪೋಚಲ್ಲ ನನ್ನ ಆಯ್ತು ನಾನು ತುಂಬಾ ಕೊದಿಲ್ ಚಾಕಿಸಿ.
ಹ್ಮ್
ಪಿಂಜ ನಡ ಎಜುಕೇಶನ್ ಎಲ್ಲ ನಾನು ಸೆಂಟ್ ಥಾಮಸ್ ಕಾನ್ವೆಂಟ್ಲು ಮಾಡಿ.
ಹ್ಮ್
ಅಲ್ಲಿ ಅಕ್ಕ ಫಸ್ಟ್ ஒரு ಇಂಗ್ಲೀಷ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಆಯ್ತಿಂತು. ಅಕ್ಕ ನಡೋರು ದಂಡನೆ ಅಣ್ಣ ಕಾಳಪ್ಪ ಸಾಬು ನಾನು ಕೂಟಿ ಪೊಪ್ಪ ಇಂತ ನನ್ನ. ಸೊ ಅಲ್ಲಿ ಓದಿತ್ತು ನಡ ಹೈಸ್ಕೂಲ್ನ ನಾನು ಗೋಣಿಕೊಪ್ಪ ಹೈಸ್ಕೂಲ್ ಮಾಡ. ಪಿನ್ನೆ ಅಲ್ಲಿಯೂ ಕೂಡ ತುಂಬಾ ಎನ್ಕರೇಜ್ಮೆಂಟ್ ಇಂತು ನಂಗೆ. ಅಲ್ಲಿ ಮೂಡಿ ಮಕ್ಕ ಕಿಣ್ಣ ಮಕ್ಕ ಅನ್ನೋಂಥವ್ರು ಭೇದ ಭಾವ ಇಂಜಿತ್ಲ ಎಲ್ಲರಿಗೂ ಈ ಕ್ರೀಡೆಯಲ್ಲಿ ತುಂಬಾ ಪ್ರೋತ್ಸಾಹ ತಪ್ಪ ಇಂತ ಆ ಸ್ಕೂಲು ಕೂಡ.
ಹ್ಮ್ ಹ್ಮ್
ಅಕ್ಕ ನಾನು ಬಾಸ್ಕೆಟ್ ಬಾಲ್ ಕಳಿಪ ಇಂಜಾಲಿ ಅಚ್ಚಕ್ಕೋರು ಖುಷಿ ಆಪ ಇಂತಲ್ಲಿ ಓದೋಕು ಕೂಡ.
ಹ್ಮ್ ಹ್ಮ್ ಅದಾನದು ಎಲ್ಲಿ ಓದಿರಾ ಮಿಂಜಕ್?
ಅದಾನ ಪಿಂಜ ನಾನು ಮೈಸೂರು ಟೆರೇಷನ್ ಕಾಲೇಜ್ல ನಡ ವಿದ್ಯಾಭ್ಯಾಸತನ ಮಾಡ.
ಹ್ಮ್ ಹ್ಮ್
ಫಸ್ಟ್ ನಾನು ಸೈನ್ಸ್ಲು ನಾನು ಇದು ಮಾಡಿನ ಪೋನ.
ಹ್ಮ್ ಹ್ಮ್
ಅಲ್ಲಿ నాకు ತುಂಬ ಈ ಕ್ರೀಡೆಯಲ್ಲಿ ಇಂಟ್ರೆಸ್ಟ್ ಇಂಜಾನ ಉಂಡು ಪಿ ಯು ಸಿ ಆನ ಪಿಂಜ ಈ ಡಿಗ್ರಿಕ್ ನಾನು ಕಾಮರ್ಸ್ ಎಡ್ತಂಡ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅನ್ನನೆ ಆಯ್ತು ನಾನು ಅಲ್ಲಿ hockey, basketball, handball, soft ball ಅಂದಂತು.
ಹ್ಮ್ ಹ್ಮ್
ಈ ಕ್ರಿಕೆಟ್ ಉಂಡಲ್ಲ ಅನ್ನನೆ ಅವ್ರು ಬೇಸ್ ಬಾಲ್ ಅಂದ ಕಳಿಪೈಂಜತ್.
ಹ್ಮ್ ಹ್ಮ್
ಪಿಂಜ ಟೆನ್ನಿಸ್ ಇದೆಲ್ಲನೂ ನಾನು ಕಳಿಪೈಂಜ. ಪಿಂಜ ಅಥ್ಲೆಟಿಕ್ಸ್ ಸಹ ಓಡುವ ಅತ್ಲು ತುಂಬಾ ಹುಷಾರಿಂಜನ್ನ.
ಹ್ಮ್
ಆಯಿರತ್ತಿ ಅഞ്ഞೂರು ಮೀಟರ್ ಪಿಂಜ ಮುಂದಾಯಿരം ಮೀಟರ್ ಕ್ರೀಡೆಲೆಲ್ಲ ನಾನು ಪೋಪೆಂಜ. ಕಾಲೇಜ್ ಥ್ರೂ ನಾನು ಯೂನಿವರ್ಸಿಟಿ ಮೂಂದು ಯೂನಿವರ್ಸಿಟಿನ ನಾನು ರೆಪ್ರೆಸೆಂಟ್ ಮಾಡಿತ್ತಿಂಜ.
ಹ್ಮ್ ಹ್ಮ್ ಏದ್ ಕಳೀಲ?
ಹಾಕಿಲು, ಬಾಸ್ಕೆಟ್ ಬಾಲು, ಪಿಂಜ ಅಥ್ಲೆಟಿಕ್ಸ್ಲು ಅಣ್ಣಕ್ಕ ಅದೇ thousand five hundred three thousand ಮೀಟರ್ಸ್ಲು. ಅಚ್ಚಿಂಗ್ ಇದು ದಂಡತ್ಲು ನನ್ನ ಮಿಂಜಕ್ ಪೋನ. ಹಾಕಿಲು ನಂಗ ಕಾಶ್ಮೀರ್ಲಿ ಪೋಯ್ತು ಫಸ್ಟ್ ಟೈಮ್ ಅಕ್ಕ ನಂಗಡ ಆದ್ಯತ್ಲು ಮೈಸೂರು ಯೂನಿವರ್ಸಿಟಿ ಫೈನಲ್ಸ್ಗೆ ಬಂದೆ. ನಾನು ಗೋಲ್ ಕೀಪರ್ ಆಯ್ತಿಂಜ ಆ ಟೈಮ್ಲು. ಅಕ್ಕ ನಂಗಡ ஒரு ಒಂಬತ್ತು ಮಕ್ಕಳ ಇಂಡಿಯನ್ ಯೂನಿವರ್ಸಿಟಿಗೆ ಸೆಲೆಕ್ಟ್ ಮಾಡ್ಚೇಂಗ. ಇಂಡಿಯನ್ ಯೂನಿವರ್ಸಿಟಿ ಅಂಚಿಗೆ ರೆಸ್ಟ್ ಆಫ್ ಇಂಡಿಯಾ ಹತ್ರ ಲೆಕ್ಕತ್ಲದು. ಸೊ ಅದಂಗು ಕೂಡ ನಾನು ಇಲ್ಲಿ ಬ್ಯಾಂಗ್ಳೂರ್ಲು ನ್ಯಾಷನಲ್ಸ್ ಆಚಿ ಅಕ್ಕ ನಾನು ಕಳ್ಚೆ ಅಲ್ಲಿ. ತುಂಬಾ ಮೂಡಿ ಮಕ್ಕಕ್ಕೆ ತುಂಬಾ ஒரு ಎಂತ ಅಣ್ಣಕ ಎಲ್ಲಾ ತರತ್ಲು ಮೂಡಿ ಕುಂಜ ಮಿಂಜಕ್ ಪೋಂಡು ಅನ್ನೋದು ನಾಡ ಮನೇಲೂ ಅದು ಇಂಜತ್ತು ನಾಕು ಇಕ್ಕಲು ನಾಕ ಇದು ಉಂಡು ಮಿಂಜ ಮಗ ನಂಗೆಲ್ಲರೂ ಮಿಂಜಕ್ ಪೋಂಡು ಮಿಂಜಕ್ ಪೋಚಿಂಗ್ ಮಾತ್ರ ಈ ವಿದ್ಯಾಭ್ಯಾಸತ್ಲ ಅಣ್ಣನೊಟ್ಟಿಗೆ ಮನೇಲಿ ಅವ್ವ ಪಡ್ಚಿ ತುಂಡಿಗೆ ಮಕ್ಕ ಇಡೀ ಸಂಸಾರ ಮಿಂಜಕ್ ಪೋಪ ಅಂದ್ ಅದು ನೇರಾಯ್ತು ஒரு ಅದಂಗ್ ನೇರಾನ ஒரு ಅರ್ಥ ಉಂಡು. ಎಲ್ಲಾ ತರತ್ಲು ಎಲ್ಲಾನು ನೀಸೆಂಡು ಅವ್ವಂಗ ನಂಗೆ ನಲ್ಲ ಬುದ್ಧಿನ ಪಡ್ಚಿಡ್ತಿಪ್ಪ ವಿದ್ಯಾಭ್ಯಾಸನು ಪಡ್ಚಿಡುವ ನೇರಾನ ஒரு ಪ್ರೇರಣೆ ನಡ ಮನೇಲೂ ಕಟ್ಟಿತ್ತು, ನಾನು ಓದ್ನ ஒரு ಸಂಸ್ಥೆಲೂ ಕಟ್ಟಿತ್ತು, ಇಂದು ಇಕ್ಕಲು ಇಲ್ಲಿಯೂ ನಾಕು ಕಟ್ಟಿನುಂಡು. ಅದು ನಾಡ ಭಾಗ್ಯ ಅಂದು ಅಣ್ಣಲು ಎಲ್ಲರೂ ಮಿಂಜಕ್ ಪೋಪಕ್ ಬಿಡುಲ್ಲ ಮನೇಲಿ ಎರಡು ಅಣ್ಣನಕ್ಕೆ ನಾಕು ಅದು ಆಯಿಲ್ಲ ಎಲ್ಲಿ ಬಂದಿತ್ತು ಈ ಮನೇಲಿ ಬಂದಿತ್ತು ನಾಕು ಅದು ತುಂಬಾನೇ ಎನ್ಕರೇಜ್ಮೆಂಟ್ ಕಟ್ಟಿತ್ತು ನಾಕು.
ವಿದ್ಯಾಭ್ಯಾಸ ಅನ್ನೋದು ಮಿಂಜಕ್ಕೆಂತ ಮಾಡಿರಾ?
ಈ ಕಂಪ್ಯೂಟರ್ ಸಂಸ್ಥೆ ಇಪ್ಪಲ್ಲ ಅಲ್ಲಿ ನಾನು ಬೋಧನೆ ಮಾಡೋ ರೀತಿಲಿ ನಾನು ಅಲ್ಲಿ ವಿರಾಜ್ಪೇಟ್ಲಿ ಇಂಜ ஒரு ಚೆನ್ನ ಟೈಮ್ ನಡ ಮಂಗಲೂರು ಸೆಟ್ಲ್ ಆಚಿ ಅನ್ನೈತು ನಾನು ಆ ಬಾಳೆಲೆ ಸೈಡ್ ನಾ ಪೊಕ್ಲಿಕ್ಕೆ ಮಂಗಲ ಆಯ್ತು ಬಂದ ನಾನು. ಸೊ ಇಲ್ಲಿಯೂ ಕೂಡ ನಾಕು ಅದೇ ಕಟೋಲಿರ ಮಂದಣ್ಣ ಅಂಗಡ ಪೆರಿಯ ಮಾವ ಕಟೋಲಿರ ಚರ್ಮನ ರಾಜಣ್ಣ ನನ್ನ ಮಂಗಲಾನ ಮಂಗಲ ಆಯ್ತು ಬಂದಲ್ಲಿಯೂ ಕೂಡ ನಾಕಿದೆ ತುಂಬಾ ಎಂತ ಒಂಚಿಂಗಿ ಇನ್ನು ಮಾವನಾಡು ಮಾಮಿಯಾಡು ನಡ ಮಚ್ಚಿಂಚಿ ಆಡು ಮೊಮ್ಮಂಗ್ಲಾಡು ಮಚ್ಚಿನಂಗ್ಲಾಡು ಎಲ್ಲಾರ್ಗೂ ಎಂತ ಅಂಚಿಂಗಿ ನೀನು ಇಚ್ಚೆ ಕೋದಿತುಲ್ಯ ಅನ್ನಂಡು ನೀ ಮನೇಲಿ ಅಲ್ತಂಡು ನೀನು ಸ್ಪೋರ್ಟ್ಸ್ಲು ಉಳ್ಳಿಯ ಮನೇಲಿ ಅಲ್ತಂಡು ಇಪ್ಪತ್ತು ಬಾಂಡ ಅಣ್ಣಂಡು ನನ್ನ ತುಂಬಾ ಮಿಂಜಕ್ ಪೋಪಕ್ ನೀನ್ ಮನೇಲಿ ಅಳ್ಕತೆ ನೀನ್ ಎಂತ ಒಂದು ಮಾಡು ಅಂದ ನೀನು ಅಂದನೆ ಎಲ್ಲಾರ್ಗೂ ಎಲ್ಲ ಪೊಮ್ಮಕ್ಕಳಿಗೂ ಇನ್ನನೆ ಕಿಟ್ಟಡು ಸಂಸಾರ ಅನ್ನಂಡು ನಾನು ಜ್ಞಾನ ಮಾಡೀವಿ. എന്നಂಚಿಂಗಿ ಮಿಂಜಕ್ ಪೋಂಡು ಎಲ್ಲಾರು ಮಿಂಜಕ್ ಪೋಂಡು ತುಂಬಾ ಮಿಂಜಕ್ ಬಾತಿಂಗಿ ಎಲ್ಲವೂ ಛಾಯಪ್ಪ ಅನ್ನೋದು ನಾಡೋರು ಅಭಿಪ್ರಾಯ.
ಮಂಗಲ ಅನ್ನೋದು ಮಿಂಜಕ್ಕೆಂತ ಮಾಡಿರ ನಿಂಗ?
ನೇರೈ ತೊಣ್ಣದಚ್ಚಿಂಗಿ ನಾ ಮನೇಲಿ ಆರಾಮಲ್ಲಿ ಪಿಂದೆಗೆ ಅನ್ನ ಮಾಡಿತ್ತಿಂಜೆ ಕಂಪ್ಯೂಟರ್ ಅಕ್ಕತ್ರ ಕಾಲತ್ಲು ಆ ಟೈಮ್ಲು ದಾರು ತುಂಬಾ ಇದಂಡ ಬಗ್ಗೆ ಕಣ್ಣು ನೋಡಿ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಲ್ಲ ಚಿಕ್ಕವರು ಇದಿಂಜಿತ್ಲೆ ಶುರು ಮಾಡ್ವಿ ಎಲ್ಲಾರು ಪಡ್ಚುಡನಕ್ಕೆ ಮಾಡ್ವಿ ಏನೇಂಡು ನಾನ್ ಶುರು ಮಾಡ್ನ ದಾರ್ಕು ಆಂಡ ಮೇಲೆ ಚಿಕ್ಕೂರು ಪಡಿಕೊಂಡು ನಾಕ್ ಅದ್ ಪಡ್ಚಿ ತಾಂಡು ಮಿಂಜ ಅಲ್ಲಿ ಉಪಯೋಗ ಉಂಡು ದಾರ್ಕು ಗೊತ್ತಿಂಜಿತ್ಲೆ.
ಹ್ಮ್ ಹ್ಮ್
ಇನ್ನನೆ ಇಪ್ಪಕ್ಕಪ್ಪಕ ನಾನ್ ಎಂತ ಮಾಡ್ನಕ ದಂಡ್ಮೂನ್ ಸ್ಕೂಲ್ ಪಕ್ಕತ್ಲ ನಾಪೊಕ್ಕಲ್ ಪಕ್ಕತ್ರ ಸ್ಕೂಲ್ ಎಲ್ಲ ಕೇಟ್ ಹಂಗ ಓರೋರ್ ಸ್ಕೂಲ್ ವರ ಕುರಿತಾತ್ ಅನ್ನನೆ ಸಿದ್ದಾಪುರತ್ಲು ஒரு ಸ್ಕೂಲ್ ಶುರು ಮಾಡಿತಿಂಜ.
ಹ್ಮ್ ಹ್ಮ್
ಇದಾಯಂಡ್ ಇಂಜನಕ್ಕೆ ಗೌರ್ಮೆಂಟ್ ರವ್ರ ಅವಕಾಶ ಆಚಿನಾಕ್ ಅನ್ನನೆ ಅದು ಕೂಡ ದಂಡ್ಮೂಂದು ಏರಿಯಾತ್ಲು ಸ್ಕೂಲ್ ನಾನು ಕಂಪ್ಯೂಟರ್ ವಿದ್ಯಾಭ್ಯಾಸನ ಪಡ್ಚುಡತ್ಲು ನಾನು ಇದ್ ಮಾಡ.
ಹ್ಮ್ ಹ್ಮ್ ಹ್ಮ್
ಇನ್ನನೆ ಇಪ್ಪಕ್ಕ ಪಕ್ಕ ನಾನು ವಿದ್ಯಾಭ್ಯಾಸತ್ರ ஒரு ವಿಧಾನ ಉಂಡಲ್ಲ ಪಂಡೆತ್ರ ಇಲ್ಲಿ ಇನ್ನೂ ಬಾರೆ ತರ ಮಾಡೋಂಡು ಬಾರೆ ಪಡ್ಚುಡುಂಡು ಅನ್ನುವಂತ ஒரு ಆಶೆ ಇಂಜತ ನಾಕು.
ಹ್ಮ್ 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 ಹ್ಮ್
ಎನ್ನನೆ ಎಂಚಿಂಗಿ ಮಕ್ಕಕ್ಕೆ ಸುಲಭತ್ಲು ಪಡಿಪನಕ್ಕೆ ಈ ಇಕ್ಕ ಅಕ್ಷರ ಆ ಅಕ್ಷರತ್ನ ಕಷ್ಟಪಟ್ಟು ತಾಣ್ಯಂಡು ಪಡಿಪದು ಅಥವಾ ಇಂಗ್ಲಿಷ್ ಅಕ್ಷರತ್ಲು ಏನು ತಿದ್ಯಂಡು ಪಡಿಪನಕ್ಕೆ ಪಡಿಪಕ್ಕಾಗ ಪಾಟಲು ಪಡಿಕೊಂಡು ಕಳಿಲು ಪಡಿಕೊಂಡು ಅನ್ನುವಂಥವ್ರು ಪಡ್ಚುಡುನೊಂದು ಆಶೆ ಇಂಜತ ನಾಕು.
ಹ್ಮ್ ಹ್ಮ್ ಹ್ಮ್
ಆ ಆಶೆ ಕಾಯ್ತು ಈ ಚುಮ್ಮಿ ಮಕ್ ಕ್ಲಾಸ್ ಶುರು ಮಾಡ ನಾನು.
ಹ್ಮ್ ಹ್ಮ್
ಅಕ್ಕ ಸುಮಾರು ஒரு ಮುಪ್ಪದು ಮಕ್ಕ ಬಂತು ಪಾಠ ಪಡ್ಚಂಡ್ ಪೋಪ ಇಂಜತ್ ಅನ್ನನೇ ನಾಕು ವಿದ್ಯಾ ಸಂಸ್ಥೆ ಮಾಡುಂಡು ಅನ್ನುವಂತವ್ರ ಆಶೆ ಹಚ್ಚಿ ನಾಕು.
ಹ್ಮ್ ಹ್ಮ್ ಹ್ಮ್
ಎನಕ ಒರೇ ತರ ಐಕ ನೋಟಿ ನಂಗ ಐಕ ನಂಗ ಹೆಚ್ಚಕ್ ನಂಗಡ ದೇಶ ಐಕ ಹೆಚ್ಚಕ್ ತರತ್ಲು ಮಿಂಜಕ್ ಬಂತು ನೋಟಿ.
ಅಕ್ಕು ಹ್ಮ್
ಆ ಮಿಂಜಕ್ ಬಕ್ಕೊಂಡು ದಚ್ಚಿಂಗಿ ನಂಗ ಪಳಿಯ ತರತ್ಲು ಇಂತಿಂಗ ಅಪ್ಲೆ ಪುದಿಯ ಪುದಿಯದು ಕಂಡು ಪುಡ್ಚಂಡ್ ಪೋಂಡು.
ಅಕ್ಕು
ಈಗ ನಂಗ ಮೊಬೈಲ್ ಅನ್ನೇ ಪಳಿಯ ತರತ್ರ ಮೊಬೈಲ್ ಆಯ್ತು ನಂಗೆ ನಂಗೆ ಹೆಚ್ಚಕ್ಕೂ ಪಡಿಪಕ್ಕ ಇಂತ್ಲೆ ಪುದಿಯ ಪುದಿಯ ಬಂದಾನುಂಡು ನಂಗೆ ಪಡಿಕೊಲ್ಲ ಅನ್ನನೆ ವಿದ್ಯಾಭ್ಯಾಸನ ಬಾರೆ ಬಾರೆ ತರತ್ಲು ಪಡ್ಚುಡುಂಡು ಅನ್ನುವಂಥವ್ರ ಆಸೆ ಇಂಜನುಂಡು ನಾನು ವಿದ್ಯಾಸಂಸ್ಥೆ ಶುರು ಮಾಡೋಣ ಒಂದು ಆಚಿ ಅನ್ನನೇ ಶುರು ಮಾಡಿ.
ಹ್ಮ್ ಹ್ಮ್ ಅಕ್ಕು ಹ್ಮ್ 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 ஒரு ಸ್ಕೂಲ್ ಶುರು ಮಾಡೋ ಅನ್ನೋಕ ஒரு ಚೆರಿಯ ವಿಷಯ ಅಲ್ಲ, ಬೊಂಡೆಚ್ಚಕ ಸವಾಲಿಪ್ಪ ಅದತ್ತು ನಿಂಗಡ ಅನುಭವ ಅನ್ನೋಲ್ವಾ?
ತುಂಬಾ ತುಂಬಾ ಸಮಸ್ಯೆ ಇಂತು என்னங்கಂಚಿಂಗಿ ஒரு பொம்மக்க ನಡ್ತೋಣಕಪಕ ಇದು ಇಂಗಡಂಜಿ ಆಪ ಆಪಕ್ಕಿಲ್ಲ ಅಚ್ಚಕ್ ಸುಲಭ ಅಲ್ಲ ನಡ್ತೋದ್ ಸುಲಭ ಅಲ್ಲ ಅನ್ನುವಂತ ತಕ್ಕು ಕೂಡ ಪಾಪ ಅಚ್ಚಕ್ಕೆ ತುಂಬಾ ಈ ನಂಗ ಎಣ್ಣಿರ್ವಲ್ಲ ನಡ್ತಿರ್ಲು ಮಾಡಿರ್ಲು ಅನ್ನಿಂಡು ಅಚ್ಚಿಂಗ ಅದನ್ನ ತುಂಬಾ ಸರ್ಕಾರತ್ರ ಸುಮಾರು ನಿಯಮ ಉಂಡು.
ಹ್ಮ್ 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 ಅಕ್ಕು
ಆ ನಿಯಮತ್ನ ನಂಗ ಪಾಲನೆ ಮಾಡುಂಡು ಇನ್ನನೇ ಇರುಂಡು ವಿದ್ಯೆ ಪಡ್ಚುಡುವ ಜಾಗ ಎನ್ನನಿರುಂಡು ಇದನ್ ವಿಸ್ತಾರ ಹೆಚ್ಚಕ್ಕಿರುಂಡು ಭೂಮಿ ವಿಸ್ತಾರ ಹೆಚ್ಚಕ್ಕಿರುಂಡು ನಂಗಡ ಕಟ್ಟಡ ಎನ್ನನಿರುಂಡು ಒಂದೆಲ್ಲ ನಿಯಮ ಉಂಡು.
ಹ್ಮ್ ಹ್ಮ್ ಅಕ್ಕು
ಆ ನಿಯಮ ಪ್ರಕಾರ ನಂಗ ನಡ್ತತ್ ಪೋಚಿಂಗಿ ಅದು ಚೆನ್ನಾಗಲ್ಲ ಓರ್ ಇದಂಗೆ ತುಂಬಾ ಅಡಚಣೆ ಅಪ್ಪ ಅದು ಸರಿ ಇಲ್ಲ ಇದು ಸರಿ ಇಲ್ಲ ತುಂಬಾ ತೊಂದರೆ ತಪ್ಪ ಎಂಗಳು ಇಪ್ಪ ನಂಗ ಅದನ್ನ ஒரு ಹಠ ಆಯ್ತು ಎಡ್ತಂಡು ದಾಟಿತ್ ಬರೋಂಡು ಅಕ್ಕ ಮಾತ್ರ ನಂಗೆ ಮಿಂಜಕ್ ಬಪ್ಪಕ ಅನ್ನೆ ಸುಮಾರು ಅಡಚಣೆ ಇಪ್ಪ ಇಂಜತ್.
ಹ್ಮ್ ಹ್ಮ್ ಹ್ಮ್
ಇಂಜ ನಂಗ ಇಕ ನಂಗ ಇದೇ ತರತ್ರ ವಿದ್ಯಾಭ್ಯಾಸ ಪುದಿಯ ಪುದಿಯದು ಕೊಂಡ ಬಪ್ಪಕ ಪಕ್ಕ ಆ ಪುದಿಯ ವಸ್ತುನ ನಂಗೆ ஒரு புதிய ಸಾಮಗ್ರಿನೇ ಇಡ್ತೋಳಿ ಎಂತಾಚಿ ಈಗ ಫೋನ್ ಈಗ ಫೋನ್ ತಕ್ಪರಿ ಅದ್ ಪುದಿಯದ್ ಬಂದನಕ್ಕೆ ದಾರ್ಕು ಅಚ್ಚಕ್ಕ ಖುಷಿ ಪಿಲ್ಲ ನಾಲ್ ಜನ ಇಡ್ತಿ ತಾನ ಪಿಂಜ ಅಂಡ ನಲ್ಲರಿಕೆ ಗೊತ್ತಾನ ಪಿಂಜ ಮಾತ್ರ ಇನ್ನು ಬಡ್ಪಕ್ ಪೋಪು ಸಂಸ್ಥೆ ನಡ್ತೋ ಕಾಪಕ್ಲು ಅಚ್ಚಿಕೆ ಪುದಿಯದಾಯ್ತು ನಡ್ತೋ ಕಾಪಕ ಅದಂಗ್ ಬಪ್ಪಕ್ ಜನಗಳು ಕಮ್ಮಿ ಇಪ್ಪ.
ಹ್ಮ್ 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 ಹ್ಮ್
ನಂಗ ನಡ್ತೋಕಪ್ಪ ನಾನು ನಂಗ ஒரு ಮೂನ್ ಮಕ್ಕ ಮಾತ್ರ ಇಂಜೆ ನಾಡ ಚೆನ್ನಾಗೆ ಜನ ಇಂಜಿತ್ತು ಇಂಗಡ ಇಂಜ ನಂಗ ಮಿಂಜಕ್ ಬಂತು ಇಂದಿಕ್ಕ ನಡ್ತಿಂಡುಳು.
ಹ್ಮ್ ಹ್ಮ್ ಶುರು ಮಾಡೋಕ್ಕ ನಿಂಗೆ ಮೂಂದು ವಿದ್ಯಾರ್ಥಿಯ ಇಂಜದ ಹಾಂ ಹಾಂ ಹಾಂ
ಮುಂದೆ ಮಕ್ಕ ಮುಂದೆ ವಿದ್ಯಾರ್ಥಿ ಇಂಜೆ ಪೋಡಿ ಆಪ ಇಂತು ನಟ್ಟು ನಂಗು ಬೋಟಿಗೆ ಕೂಳಿಂದು ಅನ್ನನೆ ನಟ್ಟು ಕಾಗ ಎಕ್ಕಲು ನಂಗ ಮಿನ್ನಕ್ ಪೋಕೊಣದಚ್ಚಿಂಗಿ ಆ ಮೊಟ್ಟನ ಎನ್ನೆನೆ ಉಂಡಿಂಗು ಅದನ್ನೊತ್ತರ ನಂಗ ಮೊಟ್ ಇಟ್ಟ ಮೊಟ್ಟ ಮಿನ್ನಕ್ ಚಾಯ್ಲ್ ಎಡ್ತು ಪೋಂಡು ತುಂಬಾ ನಾನು ತೊಂದರೆನ ಇದ್ ಮಾಡಿ ಅದು ಅಣ್ಣಕ್ ಪೋಚಿಂಗ್ ಬಲ್ಲಿಯವ್ರ ಕತೆ ಆಯಿರುವ ಅಳ್ದಲು ಬುಕ್ ಅಳ್ದಲು ಅಚ್ಚಕ್ಕ ಉಂಡು ಅಚ್ಚಿಂಗೆ ಅದನ್ನೆಲ್ಲ ನಂಗ ಚೆರಿಯದನ್ ಜ್ಞಾನ ಮಾಡುಂಡು.
ಹ್ಮ್ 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 ಹ್ಮ್
ಅದನ್ನ ಚೆರಿಯದನ್ ಜ್ಞಾನ ಮಾಡಿ ಪೋಚಿಂಗ್ ಮಾತ್ರ ನಾನು ಎಲ್ಲೆಲ್ಲೂ ತಪ್ಪರಿಯೋಕೆ ನಾನು ಇದೇನು ನಂಗಡಲ್ಲಿ ಈ ഞണ്ട് ಪತ್ತೊಕಪ್ಪಕ ഞಂಡನ ಬಲಿಪತ್ತಿಪ್ಪಲ್ಲ ಅದು ಇಂಜಿತೇ ಇಪ್ಪ ಅಚ್ಚಿಂಗಿ
ಹ್ಮ್ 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 ಅಕ್ಕು ಅದು ಎಲ್ಲ ಕ್ಷೇತ್ರತ್ತೂ ಇಪ್ಪ, ಬರೀ ಸಂಸ್ಥೆಯಿಂದಲ್ಲ, ಪ್ರತಿಯೊರು ಕ್ಷೇತ್ರತ್ತೂ ಕೂಡ ನಿಂಗ ಅನ್ನೋದು ನೇರೆ.
ಅಕ್ಕು
ಹ್ಮ್
ಅಕ್ಕು ಅದನ್ನ ನಂಗ ಬಲ್ಚಿರ್ತಲ್ಲ ನಾ ಬುದ್ಧಿಟಲ್ಲ ಅಂದ ನಿಂಡು ಇಂಜಿರೋಕಾಗ ನಾನು ಇನ್ನೂ ಪ್ರಯತ್ನ ಪಟ್ಟಂಡೇ ಪೋಂಡು ಈ ಕಪ್ಪರ ಕತೆರನಿಕೆ ನಂಗ ಎಲ್ಲರೂ ಕಿರ್ಚೆನುಂಡು ನೋಡಕಪ್ಪ ನಂಗ ಮಿಂಜಕ್ ಪತ್ತೇನ್ ಪೋಂಡು ಅನ್ನನಾಯ್ತು ನಂಗ ಇಂದಿಕ ஒரு ಸಂಸ್ಥೆ ನಡ್ತೋಕಾಯಿ ನಡ್ತಿತ್ತು ಇಚ್ಚಕ್ಕೆ ಎತ್ತಿರುತ್ತೆಂಗು ನಂಗ ನಾನು ಎಲ್ಲಾನು ಜೈಸಿಟಿ ಅನ್ನೋದು ಮಾತ್ರ ಭಾರಿ ಕಮ್ಮಿ ಎಲ್ಲರಿಗೂ ಇಪ್ಪ ನಾನು ಇಚ್ಚಕ್ ಪಡ್ಚಿಟಿ ಅಂದ್ ನಂಗ ಇಂದಿಕ ಪಡ್ಚಿತುಳ್ಳದು ಅನ್ನೋದಚ್ಚಿಂಗೆ ஒரு ನೂಲರ ಚೆರಿಯ ஒரு ಕಣತ್ರ ಚಿಕ್ಕ ಸಹ ನಂಗಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಇಪ್ಪಕ್ಕಾಗ ಹ್ಮ್ ಹ್ಮ್
ನಂಗ ಇನ್ನೂ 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 ಪಡಿಪಕ್ಕಿಪ್ಪ ತುಂಬಾ ಪಡಿಪಕ್ಕಿಪ್ಪಕ.
ಹ್ಮ್ ಹ್ಮ್ ನಿಂಗ ಮೂಂದು ಮಕ್ಕ ಇಂಜತ್ತು ನೀರ ಆದ್ಯ ಕಾಲ ದಂಡನೆ ಕಾಲತ್ ಎಚ್ಚಕ್ ಮಕ್ಕ ಬಾತು ನಿಂಗಳ?
ಹ್ಮ್ ಅಕ್ಕು ದಂಡ ದಂಡನೆ ಕಾಲಕ್ಕೂ ಇನ್ನೂರು ಚೆನ್ನ ಮಕ್ಕ ಕೂಡ್ಸಿ ஒரு ಮೂರ್ ನಾಲ್ ಮಕ್ಕ ಅದುಲು ಮೂಂದೇ ಮಕ್ಕ ಇಂಜೆ ಅನ್ನನೆ ಇನ್ನೊರು ಕಾಲ ಪೋನನಿಗೆ ಅಂಜಿ ಪತ್ತು ಮಕ್ಕ என்னನೆ ಕುಡಿಯನ್ ಬಾತು இருபத்தஞ்சு ಕಾಲ ಆಪ ಇಕ್ಕಕ್ಕೆ ನಂಗಿರು ಮುನ್ನೂറ്റി ಎಳುವತ್ತಂಜಿ ಒಂಬತ್ತು ಮಕ್ಕ ಉಂಡಿಕ್ಕ.
ಹ್ಮ್ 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 ಎಚ್ಚ ಕಾಲಾಚಿ ಇಕ್ಕ ಎಚ್ಚಕ್ ಮಕ್ಕ ಉಂಡು ಹ್ಮ್ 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 ಏರಾಯ್ತು ಇದೊರು ಬಲ್ಲೆ ಸಾಧನೆ. ಇಕ್ಕ ஒரு ಸಂಸ್ಥೆ ನಡ್ತುವಕ್ಕ ಬರೀ ಸಂಸ್ಥೆ ಮಾತ್ರ ಅಲ್ಲ, ಅಲ್ಲಿ ಅಪ್ಪವಂಗಡ ಪಾತ್ರ ಕೂಡ ಇಪ್ಪ ಅಲ್ಲ. ಸಂಸ್ಥೆನ ನಂಬಿತ್ ಉಪಾಧಿಗಳ ನಂಬಿತ್ ಮಕ್ಕಳ ಬುಟ್ಟಿತಿಪ್ಪ ನಿಂಗಡ ಸ್ಕೂಲ್ಕ್ ಅಪ್ಪವಂಗಡ ಪಾತ್ರ ಎಂತ?
ಅಕ್ಕು ಅಕ್ಕು ನೇರು ಸ್ಕೂಲ್ರ ಅಪ್ಪ ಅಂಗಡ ಇಂಜೆ ನಂಗಕ್ಕೆ ಇದನ್ನ ನಡ್ತೊಕಾಯಿಂಡು ಹಂಗ ಹೆಚ್ಚಕರ ಮಟ್ಟಿಗೆ ನಂಗಡ ಮೇಲೆ ನಂಬಿತ್ತು ಐತಿಪ್ಪ ಅಂದಿಕ ನಾಡ ವಿದ್ಯಾಸಂಸ್ಥೆ ಶುರು ಮಾಡೋಕಪಕ ಫಸ್ಟ್ ಕುಂಜಿನ ಕೂಟನ ಹೆಂಗ ಎಂತೆ ಆಡು ನೀಕ್ ಆಪ ಅಣ್ಣೆಂಡು ನಂಬಿಗೆಲ್ ಕೂಟ್ನಂತ ಹೆಂಗ ಇಕ್ಕ ಕೂಟಕ್ಕೆ ಚೆನ್ನ ದನಕ್ ಧೈರ್ಯಪ್ಪ ಅಂದು ಕೂಟಕ್ಕ ದಾರ್ಕು ಧೈರ್ಯ ಇಂತ್ಲೆ ಇಂದಾಚಂಗ್ ಕೂಡ ದಾರೇ ಎಂಚಿಂಗು ಹಂಗ ಕಚ್ಚಕ್ಕೋರು ನಂಬಿಕೆ ನಂಗಳ ಚಾಯ್ಲ್ ನೋಟ್ಯವ ನಂಗಡ ಮಕ್ಕಳ ಚಾಯ್ಲ್ ನೋಟ್ಯವ ಇದ್ ಮಾಡೋ ಅಂದ್ರೆ ಪಿಂಜ ನಂಗೆ ಎಂತ ತೊಂದರೆ ಬಾಚಿಂಗು ನಂಗ ಉಂಡು ಅನ್ನುವಂಥವ್ರು ಪೋಷಕಂಗ ಉಂಡು ಇಲ್ಲಿ ಎಲ್ಲ ಅಪ್ಪ ಅವಂಗಳು ಕೂಡ ಅಚ್ಕೆ ನಿಂಗೆ ಎಂತ ಸಹಾಯ ಬೋಣು ನಂಗ ಮಾಡುವ ಅಣ್ಣಿಂಡು ಹಿಂಗ ನಂಗಡ ಮ ಬಂತು ಅನ್ನುವ ಬೆನ್ನೆಲು ಬೈತು ನಿಂತುಂಡ ನಂಗಡ ಅಪ್ಪ ಅವಂಗ.
ಹ್ಮ್ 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 ಅಕ್ಕು. ಹ್ಮ್ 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 ಉಪಾದ್ರಿಯಡ ಜವಾಬ್ದಾರಿ ಅಂತ.
ಇದು ಅಂಗಡದೇ ಸಂಸ್ಥೆ ಅಂದ್ ಹಿಂಗ ನೋಟ್ಯವ. ಈಗ ವರಮ ಎಂತ ಪಂಚಿ ನಂಗ ಇಪ್ಪ ಕೋರ್ತಾರ ನಂಗ ಇಲ್ಲತ್ತಿಪ್ಪ ಕೋರ್ತಾರ ಅಂದಿಪ್ಪ ಎದಿಂಗೋರ್ ಜಾಗತ್ಲೆ.
ಹ್ಮ್ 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 ಹ್ಮ್
ಬಟ್ ಅದನ್ನೆಲ್ಲ ನಾನು ಉಂಡೋ ಇಲ್ಲಿಯೋ ಹಂಗ ಎಂತ ಮಾಡುಂಡು ಹಿಂಗಡ ಕರ್ತವ್ಯತ್ನ ಹಿಂಗ ಅಚ್ಚ ಚಾಯ್ಲು ಪಾಲನೆ ಮಾಡಿನ್ ಪೋಯಿನುಂಡು ಆನುಂಡು ನಾಕು ನಾಡ ದುಂಬ ಎಂತನೋ ನಾಡ ಭಾರ ಕಮ್ಮಿ ಆಯ್ನ್ ಬಂದುಂಡು ಉಂಡು.
ಹ್ಮ್ ಹ್ಮ್
ಈ ಕಾಲ ಪೋನನಿಕೆ ಎಲ್ಲಾರು ನಾಕು ಅಚ್ಚಕ್ಕೋರು ನಡ ಬೆನ್ನೆಲ್ಬು ಆಯ್ತು ನಿಂದಿತ್ತು ನಾಡ ಎಲ್ಲಾರು ಉಪಾಧ್ಯಾಯಗಳು ನಂಗಡ ವಾಹನ ಚಾಲಕಂಗಳು ಬಾರೆ ಕೆಲಸ ಮಾಡುವಂಗಳು ಎಲ್ಲಾರು ಅಚ್ಕೆ ಸಪೋರ್ಟಿವ್ ಆಯ್ತು ನಿಂತು ಉಂಡು ಹಿಂಗ ನಾಡ ನಾನು ಎದು ಕಾಲತ್ಲು ಹಿಂಗ ನನ್ನ ತೊಂದರೆ ಕಾಕತನಕ ಹಿಂಗ ನೋಟಿವ.
ಹ್ಮ್ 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 ಹ್ಮ್
ಅಚ್ಚ ಈ ஒரு ಸಂಸ್ಥೆನ ನಡ್ತೋಕಪಕ ಮೂಂದು ಜನ ಚೈಲ್ಡ್ ಉಂಡು ಉಂಡು ಅನಕ ಈ ವಿದ್ಯಾಸಂಸ್ಥೆರ ಬಗ್ಗೆ ನಾನು ಮಕ್ಕ ಅಪ್ಪ ವಂಗ ಪ್ಲಸ್ ಉಪಾಧ್ಯಾಯಂಗ ಇನ್ನು ನಂಗಡ ಬಾಕಿ ಉಳ್ಳಂಗಳು ಇದಿಚ್ಚಕ್ಕೆ ಜನ ಚೈಲ್ಡ್ ಉಂಡಿಂಗ ನಡ್ತಕ್ಕ ತೊಂದರೆ ಆಪ್ಲ.
ಹ್ಮ್ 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 ಅಕ್ಕು. ಹ್ಮ್ ಅಕ್ಕು. ಹ್ಮ್ ಇಕ್ಕತ್ರ ಮಕ್ಕ ಮೊಬೈಲ್ರ ಬಯ್ಯ ಆಯ್ಪೋಯ್ತಲ್ಲ ಅಂತ ಮಕ್ಕಕ್ಕೆ ನಿಂಗೆ ಎಂತ ಅಣ್ವೀರಾ?
ಆ ಮಕ್ಕಕ್ಕೆ ಮನೇಲಿ ಪೋಯ್ತು ಮಾಡೋಕ್ ಈ ಹೋಮ್ವರ್ಕ್ ಕೊಡ್ತತೆ ಹಿಂಗೆ ಏನಕ್ಕ ಈಗ ಅವ್ರು ಇದು ಉಂಡಲ್ಲ ಅದು ಕೊಡ್ತತೆ ಹೆಂಗ ಎಂತ ಮಾಡು ಅಂಚಿಂಗಿ ನಂಗ ಅದ್ರಲ್ಲಿ ನೋಟಿತ್ ಮಾಡಿರ್ನ ಅಂದ್ ಬಿಡು.
ಹ್ಮ್ ಹ್ಮ್ ಹ್ಮ್
ಆಚಿಂಗಿ ಆ ಮಕ್ಕಕ್ಕೆ ಐಂಗಳೇ ತಯಾರು ಮಾಡುವಂಥದ್ದು ಅಥವಾ ಐಂಗಳೇ ಎಂತೆಂಗ್ ಒಂದು ಮಾಡಿತ್ತು ಪಡ್ಚಿತ್ ಬಂತ ಕಾಟುವಂಥದ್ದು ಒಂದು ಚಿತ್ರ ಬಿಡ್ತೋದು ಅಥವಾ ಅದಂಗೊರು ಈಗ ஒரு ಈ ನಂಗಡ ಬೆಂಕಿ ಬಟ್ಟಿಲಿ ಎಂತ ಆಚಿಂಗ್ ಮಾಡು ಅಂಥದ್ದೆಲ್ಲ ಅವ್ರು ಇದನ್ನ ಮಾಡೋ ಕೊಡ್ತತಿಂಗಿ ಹಿಂಗೆ ಅದೊರ್ ಥರ ಅದು ಮಾಡೋಣ ನಂಗೆ ಪೋಯ್ತು ಮನೇಲಿ ಅದು ಮಾಡೋಣ ಅಂದ್.
ಹ್ಮ್ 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 ಹ್ಮ್
ಇನ್ನಿಕ್ಕ ನಂಗೆ ಸ್ಕೂಲ್ ನಂಗೆ ಎಂತ ಮಾಡಿತ್ತು ಅನ್ಚಿಂಗಿ ಮಕ್ಕಕ್ಕೆ ಸಂಗೀತ ಕ್ಲಾಸ್, ನೃತ್ಯ ಕ್ಲಾಸ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಸುಮಾರು ಕಾಲಕ್ಕೆ ಬಯ್ಯ ಆಟ ಪಾಠ ಪಡ್ಚಿಡ್ತಿಂಜೆ ಅದನ್ನ ಪಡ್ಚಂಡ್ ಪೋಪ ಅಕ್ಕ ಮನೇಲಿ ಹೆಂಗ ಅದನ್ನ ಮಾಡೋಕಪ್ಪ ಹೆಂಗ ಇಲ್ಲಿ ಅದ್ಲು ಇದು ಪಡ್ಚಿತಪ್ಪ ಪಕ್ಕ ಹೆಂಗ ಪೋಯ್ತು ಮನೇಲಿ ಮಾಡೋ ಇಚ್ಚಕ್ ಟೈಮ್ ಅಂದ್ ಇಪ್ಪ.
ಹ್ಮ್ ಹ್ಮ್
ಇನ್ನು ಯೋಗ ಪಡ್ಚಿಟತಿಂಗೆ ಪೊಲಾಕ ನೇರ್ತಿದ್ದಿತ್ತು ಯೋಗ ಮಾಡಿತ್ತು ಭಜನೆ ಮಾಡಿತ್ತು ಅಂತದ್ದು ಈ ಕತೆ ಎನ್ನುವಂಥದ್ದು ಇಂತನ್ನೆಲ್ಲ ಒಲ್ದಿಯ ಬಾರಿ ಪಡ್ಚೆ ಬಾರಿ ನಿಂಗಡ ಸ್ವಂತತ್ಲೆ ನಿಂಗೆ ಎಂತ ಮಾಡುವಿರಾ ಅದನ್ನ ಮಾಡಿನ್ ಬಾರಿ ನಂಗೆ ಕಾಲು ಅಣ್ಣೋ ಮಕ್ಕಕ್ಕೆ.
ಹ್ಮ್ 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 ಹ್ಮ್
ಇನ್ನು ಹೆಂಗಕ್ಕೆ ஒரு ಮಕ್ಕಕ್ಕೆ ಇದನ್ನ ಮಾಡಂಡ ಅಂದುಣ್ಣೋಕಾಗ ಅದಂಡ ಇಲ್ಲಿ ನಿಂಗಕ್ಕ ಅದಂಡ ಇಂಜ ಆಪಂತ ತೊಂದರೆನ ಎಣ್ಣಿಚಂಗಿ ನೇರಾಯ್ತು ಸುಮಾರು ಮಕ್ಕಡ್ತವ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇನಿ ನಂಗ ಎಂತ ಎಣ್ಣಿತ ಎಣ್ಣಿಚಂಗಿ ನಾನು ಪವಂಗಳ ಕಾಕೋಕ ಅಪ್ಪಂಗ ಕೋರ್ ತಕೋನಿ ನಿಂಗ ಎಕ್ಕೋಲು ಮಕ್ಕ ಸ್ಕೂಲ್ ಬಪ್ಪಕಪ್ಪಕ ವಿದ್ಯಾಸಂಸ್ಥೆ ಬಂದನಕ್ಕೆ ಬ ಹಿಂಗ ಇಳ್ಜಿತ್ ಬಂದನಕ್ಕೆ ಇಂದ ಎಂತ ಹೋಮ್ವರ್ಕ್ ಅದು ಇದನ್ನ ಕೇಕತಿ ಸ್ಕೂಲಲ್ಲಿ ಎಂತ ಖುಷಿರ ಸಂಗತಿ ಆಚೆ ಹಿಂಗ ಹೆಚ್ಚಿಗೆ ತಳ್ಚಿರ ಹೆಚ್ಚಿಗೆ ಕಳ್ಚಿರ ಅಂತ ಕೇಳ್ಕೊಂಡು ಅಂದಣ್ವಿ ನಾನು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಕ್ಕ ಎಂತಪ್ಪ ಮಕ್ಕ ತನ್ನಷ್ಟಕ್ಕೆ ತಾನು ಅವಂಗ ಅಪ್ಪಂಗಕ್ಕೆ நடந்த விஷயತ್ನ ಎಣ್ಣೋ ಟೈಮ್ ತಕ್ಪರಂದಗಂಡಿಪ್ಪ ನೋಟಿ ಅಕ್ಕ ಅಂಗಡ ஒரு ಅಪ್ಪ ಅವ್ವ ಮಕ್ಕ ಕೂಡಿತು ತಕ್ಪರಿಯೋದು ಜಾಸ್ತಿ ಅಪ್ಪ.
ಹ್ಮ್. ಹ್ಮ್ ಹ್ಮ್.
ನಿಂಗೆ ಎಕ್ಕನಿಗೆ ಇನ್ನನೆ ಮಾಡ್ಚ ಅದು ಮಾಡ್ಚ ಇದು ಮಾಡ್ಚ ಗಲಾಟೆ ಆಚ ಅಂತ ಕೇಳ್ತಿಂಗೆ ಹಿಂಗ ದೂರ ಇಪ್ಪಕ್ಕೆ ನೋಟು. ಇನ್ನು ಕತೆ ಎಣ್ಣೋನ ನಿಂಗಡ ಅಪ್ಪ ಅವಂಗ ಎಂತ ಹಿಂಗ್ ಕತೆ ಎಣ್ಣಿ ತಾತ ನೀತಿ ಕತೆ ಎಣ್ಣಿ ತಾತ ಅದನ್ನೆಲ್ಲ ಕೇಪ ನಂಗ.
ಅಕ್ಕೋ ಅಕ್ಕೋ. ಹ್ಮ್ ಹ್ಮ್.
ನಿಂದ ಎಂತ ಪಡ್ಚಿರ ಎಂತ ನೀತಿ ಕತೆ ಎಣ್ಣಿರ ನಿಂಗ ಮನೇಲಿ ಪೋಯ್ತ ಅಪ್ಪ ಅವಂಗ ಎಂತ ಸಹಾಯ ಮಾಡಿರ ಅಡಿಗೆ ಮನೇಲಿ ಎಂತ ಸಹಾಯ ಮಾಡಿರ ನಾರಚಿಂದ ಅಪ್ಪಂಗ ತೋಟದಲ್ಲಿ ಎಂತ ಸಹಾಯ ಮಾಡಿರ ಇದೆಲ್ಲ ಎಣ್ಣಕಪ್ಪ ಹಿಂಗ ಕದೂರು ಖುಷಿ ಫೋಟೋ ಹೊಡಿ ಎಡ್ತಿತ್ತಿಡಿ ಅಪ್ಪ ಅವಂಗ ನಿಂತು ಫೋಟೋ ಹೊಡ್ತಿತ್ತಿಡಿ ನಿಂಗ ಪೂ ಗಿಡ ನಟ್ಟಿತುಳ್ಳಿರ ಆ ಪೂ ಗಿಡಕ್ಕೆ ಎಂತ ಪೇದ ಬೆಳ್ಸಿರ ಅಥವಾ ನಿಂಗೆ ಎಂತ ಗೊಬ್ಬರ ಇಟ್ಟಿರ ಎನ್ನ ನಟ್ಟಿತುಳ್ಳಿರ ಇಂತನೆಲ್ಲ ಅಣ್ಣಿತ್ ಕೊಡ್ಪಕಪ್ಪಕ ಹಿಂಗ ಕದೂರು ಖುಷಿ ಅಪ್ಪ ಮಕ್ಕಕ್ಕೆ ಅದನ್ನ ಮಾಡಿನ್ ಪಾಪ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಓದೋ ಓದೋ ಒಂದೇ ಪೋರ ಮನುಷ್ಯ ಮಿಂಜ ಪಾಪಕ್ಕ ಮಕ್ಕಕ್ಕೆ ಅಚ್ಚಂಗೊಚ್ಕೆ ನಾಡ ಲೆಕ್ಕತ್ಲು ನಾಡ ಅಭಿಪ್ರಾಯ ನನೆ ಮಕ್ಕಕ್ಕೆ ಓದೋದು ಒಂದೇ ಅಲ್ಲ.
ಹ್ಮ್ ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಇಂದಕ್ ಇಕ್ಕತ್ರ ಕಾಲತ್ಲು ನಿಂಗಕ್ ಮಕ್ಕಕ್ ಮಿಂಜಕ್ ಬರೋಂದಾಚ ಎಲ್ಲಾ ತರತ್ರ ಹವ್ಯಾಸ ಇರೋಂಡು ಮಾರ್ಕ್ ಬಯ್ಯಕಪ್ಪ ಇದೆಲ್ಲ ಗೊತ್ತುಂಡ ನೀನ್ ನಾಲ್ ಜನಡ ಮಿಂಜತ್ಲ್ ತಕ್ಪರಿಯೋ ಗೊತ್ತುಂಡ ನಾಲ್ ತಕ್ ಪರ್ದಿತೋ ಅಥವಾ ನಾಲ್ ಪಾಟ್ ಪಾಡಿತೋ ನಾಲ್ ಜನಡ ಕೂಡ ಕೂಡಿತೋ ಇಪ್ಪಂತ ஒரு ಇದಿರೋಂಡು ಕುഞ്ഞಕ್ ಅಂದಕ್ಕ ಮಾತ್ರ ಹಿಂಗ್ ಮಿಂಜಕ್ ಪೊಪ್ಪ ಕೈವ.
ಹ್ಮ್. ಹ್ಮ್. ಹ್ಮ್.
ಈ ಮಾರ್ಕ್ ರೇಂಜ್ ಜಸ್ಟ್ ಆ ಹಿಂಗ ಪಾಸ್ ಆಯ್ತು ಡಿಗ್ರಿ ಪಾಸ್ ಆಯ್ತು ಇಚ್ಚಕ್ ಉಂಡು ಅನ್ನೋಕ್ ಮಾತ್ರ. ಬಟ್ ಬಾಕಿ ಎಲ್ಲ ಕೆಲ್ಸಕ್ ಪೋಚಿಂಗಿ ಹಂಗ ನಿಂಗಳ ಮಾರ್ಕ್ ಹೆಚ್ಚು ಕಟ್ತೀನಿ ಕಪ್ಪಲ ஒரு ஒரு ಸಮಸ್ಯೆ ತಪ್ಪ. ಈ ಸಮಸ್ಯೆತ್ನ ನೀನ್ ಎನ್ನನೆ ಹಂಗ ஒரு ಇದನ್ನ ಕಂಡುಪಿಡಿಪಿಯ ಅಂದ್ ಕೇಪ ನಿಂಗಳ ಸೆಲೆಕ್ಟ್ ಮಾಡೋದು ಉಂಡು.
ಹ್ಮ್.
ಇಂಥದೆಲ್ಲ ಇಪ್ಪ ಇದನ್ನೆಲ್ಲ ಮಕ್ಕಕ್ಕೆ ಪಡ್ಚಿಟ್ಟಂಡ್ ಬರೋಂಡು. ಹಿಂಗ ಪತ್ತನೇ ತರಗತಿ ಎತ್ತೋಕ ಹಿಂಗ ಆ ಲೆವೆಲ್ಗೆ ಬಂದ ಪಿಂಜ ಇನ್ನಿ ಮಿಂಜಕ್ ಪೋಪಂತು ಬಾರಿ ಸುಲಭ ಮಕ್ಕಕ್ಕೆ.
ಹ್ಮ್ ಹ್ಮ್.
ಅಕ್ಕ ಕೆತ್ತನೆ ಇದನ್ನೆಲ್ಲ ಪಡ್ಚಿಟ್ಟಂಡ್ ಬರೋಣ. ಒಂದ ತಪ್ಪಕ್ಕೊಂದು ಕ್ಲಾಸಲ್ಲಿ ಪಾಠ ಮಾಡೋಕಪಕ ನಾಪತ್ತಂಜು ನಿಮಿಷತ್ಲು ಪತ್ತು ನಿಮಿಷ ನಿಂಗ ಆ ಮಕ್ಕಕ್ಕೆ ಮಿನ್ನತ್ರ ಕ್ಲಾಸ್ರ ಆ ಇದನ್ನ ಮನ್ಸನ್ನ ಪೊಪ್ಚಿಟ್ರುಂಡು.
ಹ್ಮ್ ಹ್ಮ್. ಹ್ಮ್.
ಅದಂಗ ಒಂದು ஒரு அஞ்சு ನಿಮಿಷ ಧ್ಯಾನ ಮಾಡೋದು, ஒரு ನೀತಿ ಕತೆ ಅನ್ನೋದು, ಎಂತಾಚು ஒரு ಚೆರಿಯ ಪಾಠ ಅನ್ನೋದು, ஒரு ಚೆರಿಯ ಕಳಿನ ಕಾಟಿ ಕೊಟ್ಪಜ್ಜಿ ಪಾಠ ಶುರು ಮಾಡೋಣ.
ಹ್ಮ್. ಹ್ಮ್. ಹ್ಮ್.
ಶುರು ಮಾಡೋಕಲು ಅದ್ಲು ನಲ್ಲ ಗುಣ ನೀತಿನ ಆ ಪಾಠತ್ಲು ಬಪ್ಪನಿಕೆ ಮಾಡೋಣ. ಅಕ್ಕ ಹೆಂಗಕ್ಕೆ ಶಿಕ್ಷಕಿ ಪಾಠ ಮಾಡೋದು ಸಹ ಅದಂಗೊರು ಕೇಳ್ಕೊಂಡು ಕೇಳ್ಕೊಂಡು ಅನ್ನುವಂತ ಆ ಶಿಕ್ಷಕಿ ಕ್ಲಾಸ್ಗೆ ಬರಡು ಮಿಸ್ ಮಾಡೂಲ ಅನ್ನುವಂಥದ್ದು ಆ ಕುഞ്ഞಿಕ್ ಬಾಪ. ಇದೆಲ್ಲ ಶಿಕ್ಷಕ ಎಡತ್ಲಿ ಬಳ್ದಂಡ್ ಬರುಂಡು.
ಪಾಠತ್ರ ಜೊತೆಗೆ ಬದುಕರ ಪಾಠನೂ ಕಾಟೊಂಡು ಅನ್ನೋದು ನಿಂಗಡ ಉದ್ದೇಶ.
ಆಕು ಆಕು ಅದು ಅದು ನೇರು ಬದುಕರ ಪಾಠ ಮುಖ್ಯವಾಯ್ತು ಅದು ಬೋಂಡು ಮಕ್ಕಕ್ಕೆ.
ಹ್ಮ್ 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 ಹ್ಮ್
ಬದುಕರ ಪಾಠ ಬೋಂಡುವೇ ಬೋಂಡು ಮಕ್ಕಕ್ಕೆ. ಇದು ಪಾಠ ನೋಟಿ ಓದಿತ್ತು ಎಳ್ದಿರ್ಲು, ಅದನ್ನ ರಟ್ಟು ಮಾಡಿ ತೊಳ್ದಲು.
ಹ್ಮ್ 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 ಹ್ಮ್
ಬಟ್ ಬದುಕರ ಪಾಠ ಉಂಡಲ್ಲ, ನೀತಿ ಉಂಡಲ್ಲ, ಅದನ್ನ ಅದಾಯ್ತು ಇನ್ನನೆ ಎಣ್ಣಿ ಎಣ್ಣಿ ಮಕ್ಕ ಅದನ್ನ ಪ್ರತಿ ಒಂದು ಕಟ್ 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 ಅಪ್ಪಕ ಹಿಂಗಡೆ ಮನ್ಸಲ್ಲಿ ಅದು ಬಂದು ಪೋಪ.
ಹ್ಮ್ ಹ್ಮ್
ನಾನು ಎಲ್ಲಾರ್ಕು ಎಂತ ಅಣ್ಣು ಅಂಚಿಂಗಿ ಓರು ಮನುಷ್ಯಂಗ್ ಎಕ್ಕಲು ಇನ್ನೊಬ್ಬಂಡಲ್ಲಿ ನಲ್ಲ ಗುಣತ್ನ ಕಂಡುಪಡಿಪನಕ್ಕೆ ಎಣ್ಣೊನಕ್ಕೆ ಮಾಡೋಣ ಮಕ್ಕಳ ಕೈಲಿ. ಅವ ಇನ್ನನೆ ಮಾಡ್ಚಿ ಅನ್ನ ಅವನಲ್ಲಿ ಎಂತ ನಲ್ಲದುಂಡು ಅದನ್ನ ಎಣ್ಣಿ ಕುഞ്ഞಿ ಎಣ್ಣಿಂಡು ಎಣ್ಣುಂಡು ಅಕ್ಕ ಹಿಂಗ ಆ ನೀತಿನ ಪಡ್ಚನ್ ಪಾಪ. ಇದೆಲ್ಲ ಬದುಕಿರೋರು ನಿಯಮ. ಅದನ್ನ ಪಡ್ಚನ್ ಬಾತಿಂಗ್ ಮಾತ್ರ ಮಿಂಜಕ್ ಪೋಪಕ್ ಬಾರಿ ಛಾಯಪ್ಪ ನಾಡ ನಾಡ ಅಭಿಪ್ರಾಯ ಅದು.
ಹ್ಮ್
ಅನ್ನನೇ ನಂಗ ಇಲ್ಲಿ ಎಲ್ಲಾ ಶಿಕ್ಷಕರುಗಳು ಅಭಿಪ್ರಾಯ ಅದು. ನಂಗೆ ಕಂಡಲ್ಲಿಯೂ ತಕ್ಪರಿಯೋದು ಅದು. ಯಾವನೇನ್ ಕೂಡ ಎಂತಿಂಗ್ ತಕ್ಪರಿಯೋ ಅನ್ಚಿಂಗ್ ಇದನ್ನೇ ತಕ್ಪರಿಯೋ ಕಾಪ ನಂಗಕ್ಕೆ.
ಹ್ಮ್ ಹ್ಮ್
ನಂಗಂಚಿ ಇದು ಪಡ್ಚತಿಂಗಿ ಮಿಂಜಕ್ ಪೋಪಕ್ ಓರ್ ಎಲ್ಲಾತ್ಲೂ ನಿಂಗ ನೋಟಿ ಮೋಡಿಂಗಿ ಆ ನೀತಿಲ್ ದಾರ್ ಬೊಳ್ದಿತಿಪ್ಪ ಹಿಂಗ ಮಿಂಜಕ್ ಪೋಪಕ್ ಬಾರಿ ಸುಲಭ.
ಹ್ಮ್ ಹ್ಮ್
ಇಕ್ಕ ಹೆಚ್ಚುಗೋ ಉದಾಹರಣೆ ಉಂಡು.
ಹ್ಮ್ ಹ್ಮ್
ಆ ಉದಾಹರಣೆ ಉಣಕ್ ಪೊಚಿಂಗ್ ದುಂಬ ಅಪ್ಪ ಅಚಿಂಗ್ ಹೆಚ್ಚುಕೋ ಉದಾಹರಣೆ ಮಿಂಜಕ್ ಬಂದ ಎಲ್ಲಡ ಊರ್ಲು ನೀತಿ ಉಂಡೇ ಉಂಡು, ಬದುಕಿರೋರು ನೀತಿ ಉಂಡೇ ಉಂಡು.
ಹ್ಮ್ ಹ್ಮ್ ಹ್ಮ್
ಅಂದಕ್ಕೆ ಮಿಂಜಕ್ ಪಪ್ಪಕ್ ಸುಲಭ ಅಪ್ಪ ಅಂದ್ ನಾಡ ಅಭಿಪ್ರಾಯ. ಮಿಂಜಕ್ ಪೋಪದು ಅಲ್ಲಿಂದ ಬೊಳ್ದನ್ ಪೋಪದು ಅದು ಮಕ್ಕಳ ಕೈಲುಳ್ಳ ಇಲ್ಲಿ ಕೆತ್ತನೆ ಮಾಡಿತ್ತು ಬುಟ್ಟ ಪಿಂಜ ಅದನ್ನ ಬೈಯಂಜಿ ಇಕ ನೋಟಿ ஒரு ಕುഞ്ഞಿಕ್ ಮೊಟ್ಟು ಎಡ್ಪಕ್ ಕಾಟಿ ಕೊಡ್ಪಕ್ಕ ಸರಿಯಾನ ಮೊಟ್ಟು ಎಡ್ತು ಕೊಡ್ತೀನಿ.
ಹ್ಮ್ ಹ್ಮ್
ಅದು ಮೆಲ್ಲೆ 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 ನಡೆದಿ ಚಾಯ್ಲ್ ನಡ್ಪಕಪ್ಪಲ್ಲ.
ಹಾಕು ಹಾಕು.
ಅನ್ನನೆ ನಂಗಳು ಅದೇ ತರತ್ಲ ಮಾಡೋಂಡು ಶಿಕ್ಷಕಂಗ.
ಹ್ಮ್ ಹ್ಮ್ ಹ್ಮ್
ಅದು ನಾಡ ಅಭಿಪ್ರಾಯ. ನಂಗಡ ಕಷ್ಟ ಎಂತೇ ಇಕ್ಕಡು, ನಂಗಡ ಎಂತೆಂಗೇ ತೊಂದರೆ ಮನೇಲಿ ಇಕ್ಕಡು, ವಿದ್ಯಾಸಂಸ್ಥೆಗೆ ಬಂತು ಮಕ್ಕಳ ಕಂಡ ಪಿಂಜ ನಂಗೆ ಅದನ್ನ ಮರೆಯುಂಡು.
ಹ್ಮ್ ಹ್ಮ್
ಅದು ಮನೆ ಅಲ್ಲಿ ಅಪ್ಪದು ಮನೇಲಿ, ಸಂಸ್ಥೆಯಲ್ಲಿ ಅಪ್ಪದು ಸಂಸ್ಥೆಕ್, ಸಂಸ್ಥೆನ ಮನೆಗ್ ಕೊಂಡ ಪೋಪಕ್ಕಾಗ, ಮನೆನ ಸಂಸ್ಥೆಗೆ ಕೊಂಡ ಪೋಪಕ್ಕಾಗ.
ಹಾಕು.
ಅಕ್ಕ ಎಂತ ಅಪ್ಪ ಅಂಚಿಂಗಿ ಸಂಸ್ಥೆಯಲ್ಲಿ ನಾನೊರು ಪೊಣ್ಣಾಯ್ತು ಎನ್ನ ನೀರುಂಡು, ಒಡಿಯಂಗ ಪೊಣ್ಣಾಯ್ತು ಕುഞ്ഞಿಕ್ ಅವ್ವನಾಯ್ತು, ಮಾಯಿಕ್ ಮೈಮಳಾಯ್ತು ಇರುಂಡು.
ಹ್ಮ್ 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 ಹ್ಮ್
ಸಂಸ್ಥೆಯಲ್ಲಿ ಬಪ್ಪಕ ಪಕ್ಕ ನಾನು ಶಿಕ್ಷಕಿ ಆಯ್ತು, ಸಹ ಶಿಕ್ಷಕಿ ಸೋದರಿ ಆಯ್ತು, ಸ್ನೇಹಿತೆ ಆಯ್ತು ಇರುಂಡು.
ಹ್ಮ್ ಹ್ಮ್
ಇದು ಇಂದೆಂಗೆ ಎಲ್ಲೂ ತೊಂದರೆ ಆಪ್ಲೆ ಕಷ್ಟ ಬಪ್ಲೆ ನಂಗೆ ಮಿಂಜಕ್ಕೆ ಚಾಯ್ಲ್ ಪೋಲು
ಹ್ಮ್ ಸರ್ಕಾರತ್ರ ನಿಯಮತ್ರ ಪ್ರಕಾರ ಪ್ರತಿ school S D M C committee ಇಪ್ಪ, ಅದು ನಿಂಗಡ ಸ್ಕೂಲ್ಲು ಉಂಡ?
ಉಂಡು. ಅಂಗಡ ಎಂತ ಅಂಚಿಂಡಿ ಆ ಕಮಿಟಿಲು ಅಂಗ ಎಂತ ನಂಗಡ ನಂಗಡಲ್ಲಿ ಎಂತ ಬದಲಾವಣೆ ಹಾಕೊಂಡು ನಂಗಕ್ಕೆ ಎಂತ ಬೋಂಡು ಈ ಸಂಸ್ಥೆಯಲ್ಲಿ ನಿಂಗೆ ಇದು ಕೊಂಡ ಬಾರಿಂದು ಹಂಗ ನಂಗ ಎಂತ ಮಾಡುವ ಅಂಚಿಂಗಿ ಎಲ್ಲಾ ಪೋಷಕಂಗಳು ಕಾಕಿತಿಪ್ಪ, ಅಂಗಳು ಅದ್ಲೋರ್ ಭಾಗಿದಾರ ಐತಿಪ್ಪ.
ಹ್ಮ್ ಆಯ್ ಹ್ಮ್ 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 ಹ್ಮ್
ಹಂಗ ಅದನ್ನ ಅದು ನಿಂತು ನಂಗೆ ಇನ್ನನೇ ಆಂಡು ಇನ್ನನೇ ಇರೋಂಡು ಇನ್ನನೇ ಇರೋಂಡು ಅನ್ನೋಂಥದ್ದು ಉಂಡು.
ಹ್ಮ್
ಅದನ್ನ ಮಾಡೋಣ. ಅದಕ್ಕೆ ಸರ್ಕಾರದಲ್ಲೂ ಕೂಡ ನಿಯಮ ಪ್ರಕಾರ ಉಂಡು. ಇದು ಇಚ್ಚಕ್ ಜನ ಇರೋಂಡು, ಅದ್ಲು ಪೋಷಕಂಗ ಇರೋಂಡು, ಅವು ಹಂಗ ಇರೋಂಡು, ಆ ಸ್ಕೂಲ್ ಶಿಕ್ಷಕಿ ಉಂಡು ಇದೆಲ್ಲ ಇಪ್ಪ.
ಹ್ಮ್ ಹ್ಮ್
ಅದು ನಲ್ಲದೆನ್ನಂಗ ಅಂಚಿಂಗಿ ನಂಗೆ ಕೆಂತಾಚಿಂಗ್ ಒಂದು ನಂಗೆ ಎಲ್ಲಾ ನಡ್ತದ ನಂಗ ನಡ್ತದ ಸರಿ ಉಂಡು ನೋಡೋ ಕೈಲ ಅಲ್ಲ, ಅದಂಗ ಅಂಗಡ ಅಭಿಪ್ರಾಯತ್ನೋ ನಂಗೆ ಅರ್ಥಂತೀನಿ ಮಿಂಜಕ್ ಪೋಪಕ್ಕೆ ಸುಲಭ.
ಅಕ್ಕು. ಹ್ಮ್.
ಪ್ರತಿಯೊಬ್ಬಂಡ ಅಭಿಪ್ರಾಯತ್ಲು ನಲ್ಲ ನಡ್ತನ್ ಪೋಪಕ್ಕೆ ನಂಗೆ ತುಂಬಾ ನಲ್ಲದು ಅದು.
ಸಂಸ್ಥೆ ಶುರು ಮಾಡಿತ್ತು ಇರುವತ್ತಂಜಿ ಕಾಲತ್ರ ಪಕ್ಕ ಆಚಿಂದಣ್ಣೀರ.
ಅಕ್ಕು
ಮಿഞ്ഞಕ್ಕೆ ಎಂತ ಮಾಡುಂಡು, ಮಿഞ്ഞತ್ರ ಯೋಜನೆ ಎಂತ ಉಂಡು ನಿಂಗಕ್?
ನಾಲ್ಕು ನೇರಾಯ್ತು ಅನ್ನೋದಾಚಿಂಗಿ ಇನ್ನೂ ಚೆನ್ನ ಬಾರೆ ತರತ್ಲು ಪತ್ತನೇ ಕ್ಲಾಸ್ ಕಟ್ನೆ ಉಂಡು, ಪನ್ನೊಂದು ಪನ್ನೆಂಡು ಮಾಡಿಂಡು ಮಿಂಜಕ್ ಪೋಕನ ಅದಚ್ಚಕ್ ಮಾಡೋಣ ಒಂದು ಆಸೆ ಉಂಡು. ಇನ್ನಿಕ ಇಕ್ಕತ್ರ ನಿಯಮ ಚೇಂಜ್ ಆಯಂಡ್ ಬಂದನುಂಡಲ್ಲ, ನಿಂಗೆ ಗೊತ್ತಿಕ್ಕು ಪುದಿಯ ನಿಯಮ ಬಂದುಂಡು.
ಅಕ್ಕು. ಹ್ಮ್.
ಆ ನಿಯಮ ಪ್ರಕಾರ ನಂಗೆ ಪೋಪದಾಚಿಂಗಿ ಪತ್ತನೇ ಪನ್ನೊಂದನೇ ಪನ್ನೆಂಡು ಇದು ಮೂಂದು ಒಂಬತ್ತು ಪತ್ತು ಪನ್ನೊಂದು ಅದು ஒரு ಭಾಗ ಆಯ್ತು ಮಾಡಿತ್ತು. ಸೊ ಅದು ಮಾಡೋಂಡು ಅಚ್ಚಿಂಗಿ ಅದ್ ನಾನು ಮಾಡೋಣ ಚಾಪ ಇಲ್ಲಿಂಗ ಇದ್ರಲ್ಲಿ ನಡ್ತೇನ್ ಪೋಕುಲು ಅದು ಇನ್ನೂ ಚೆನ್ನಾಗಿ ಟೈಮ್ ಕೈಂಜಿತು ನೋಟನ ಎನ್ನೆನ್ನೆಲ್ಲ ಇಕ್ಕ ಪುದಿಯ ಪುದಿಯ ತರತ್ಲು ಬಪ್ಪನ ಅದನ್ನೆಲ್ಲ ಅಳವಡಿಸಿಟ್ಟಂಡು ಬಕ್ಕನ ಅಂತ ಜ್ಞಾನ ಮಾಡಿನುಳ್ಳ. ಅದಂಗೆಲ್ಲ ஒரு ಇಕ್ಕಲೇ ಮೆಲ್ಲೆ ಮೆಲ್ಲೆ ಮೊಳಿ ಇಟ್ಟಂಡುಳ್ಳ ನೋಟನ. ಆ ನ ಈಶ್ವರ ಗುತ್ತಪ್ಪ ನಂಗೆ ಆಶೀರ್ವಾದ ತರಡು, ನನ್ನ ನಂಗೆ ಮಿಂಜಕ್ ಪೋಪನೆ ಕಾಡು, ನಂಗಡ ಸಂಸ್ಥೆ ಮಿಂಜಕ್ ಪೋಯ್ತು.
ಹ್ಮ್.
ಇದು ನಾಲ್ಕು ಮಾತ್ರ ಅಲ್ಲ, ನಂಗಡ ಈ ನಾಲ್ ನಾಡಲ್ಲಿ ಎಲ್ಲಾರ್ಗೂ ஒரு ಅದನ್ನ ஒரு ಉಪಯೋಗ ಪಡೆದು ಅಂತ ಯೋಗ ಆಡಂದು ನಾ ಜ್ಞಾನ ಮಾಡಿ ಮಾಡಿಂಡುಳ್ಳಲತ್ತೆ.
ಹ್ಮ್.
ಇನ್ನಿ ಇದರಿಂದ ಇಂಜ ನಂಗ ಸಂಪಾದನೆಯೋ ಅದರಿಂದ ಬಗ್ಗೆ ಅಲ್ಲ, ನಾಕ್ ಪೆರಿಯಂಗಡೋದು ನಂಗಡ ಒಕ್ಕತ್ತಿರೋದು ಎಲ್ಲಾಡು ಆಶೀರ್ವಾದ ಬೋಂಡು ಸುಲಭ ಅಲ್ಲ.
ಇಕ ನಿಂಗ ಸ್ಕೂಲಲ್ಲತ್ತೆ ಬೋರೆ ಇದೆ ಕ್ಷೇತ್ರ ತುಳಿರ ನಿಂಗ?
ಅಕ್ಕು ನಾನು ನಾಕ್ ಸ್ಕೂಲ್ ಅಲ್ಲತ್ತೆ ನಾಕ್ ಇಂಜ ತುಂಬ ಜನಕ್ಕೆ ಸಹಕಾರ ಮಾಡುಂಡು ಅನ್ನುವಂತ ಇಲ್ಲಿ ಇಲ್ಲಿ ದಾರೋ ನನ್ನ ಬಂದು ಕೇಟನುಂಡು ಲಯನ್ಸ್ ಸಂಸ್ಥೆಯಲ್ಲಿ ನಾನು ಅವರು ಇದಾಯ್ತು ಮೆಂಬರ್ ಆಯ್ತುಳ್ಳ.
ಹ್ಮ್. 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 ಹ್ಮ್ ಹ್ಮ್.
ಅಲ್ಲಿಯೂ ಕೂಡ ನಾನು ಕೆಲಸ ಮಾಡುವಿ, ನಲ್ಲ ಕೆಲಸ ಮಾಡೋಣ ಒಂದು ಆಸೆನುಂಡು ನಾನುಂಡು.
ಹ್ಮ್ ಹ್ಮ್.
ನಂಗೆ ಪ್ರತಿಯೊಂದು ಕೆಲಸ ಮಾಡೋಕೆ ನಂಗೆ ஒரு ಜಾಗ ಅವಕಾಶ ಬೋಂಡು.
ಹ್ಮ್.
ಇದು ಲಯನ್ಸ್ಲ ಅವಕಾಶ ಕೊಟ್ಟು ನಾನು ಅಂಚಿಂಗಿ ದಾರ್ಕೇಂಗಿ ಸಹಾಯ ಬೋಂಡು ಒಂದು ಅಚ್ಚಿಂಗಿ ನಂಗೆ ಹಿಂಗಕ್ಕೆ ಸಹಾಯ ಮಾಡುವ.
ಹ್ಮ್.
ಇನ್ನ ದಾರ್ಕೇಂಗಿ ತೊಂದರೆಲು ಉಂಡೆಂಗಿ ಏದು ನೇರಕ್ಲು ಪೋಚಿಂಗು ಕಟ್ಟತಿಂಗು ಸಹಾಯ ಮಾಡೋ ಕೈಲಾಂದ ಅನ್ನೋಂಥ ಸಂಗತಿ ಲಯನ್ಸ್ ಇಡತ್ಲಿಲ್ಲ, ಎಲ್ಲಾರ್ಗೂ ಸಹಾಯ ಮಾಡುವ ನಂಗೆ.
ಹ್ಮ್. ಅದಲ್ಲತ್ತೆ ಬೋರೆ ಇದೆ ತಿಂಗುಳಿರ?
ಅನ್ನನೇ ನಾಕು ನಿಂಗ ಕಣ್ಣು ನಾಕು ಈ ಶಿಕ್ಷಕಿ ಇದ್ಲು ಪೋಕತ್ತ ಪೋಚಿಂಗಿ ನಲ್ಲ ஒரு ರೈತ ಇದ್ಲು ನಾನು ಬರೋಣ ನಾಕ್ ಭಾರಿ ಆಸೆ ಇಂಜತ್ತು.
ಹ್ಮ್.
ಅನ್ನನೇ ಅಕ್ಕೊರು ಅವಕಾಶ ಕಚ್ಚಿ ರೈತ ಉತ್ಪಾದಕ ಕೇಂದ್ರ ಇದ್ಲು ಅಕ್ಕೊರು ಡೈರೆಕ್ಟರ್ ಆಯ್ತಿಪ್ಪಂತ ஒரு ಅವಕಾಶ ಆಚಿ.
ಹ್ಮ್.
ಅನ್ನನಾಯ್ತು ನಾನು ಇಲ್ಲಿ ಪೊನ್ನಾಡು ರೈತ ಉತ್ಪಾದಕ ಕೇಂದ್ರತ್ಲ ஒரு ಡೈರೆಕ್ಟರ್ ಆಯ್ತುಳ್ಳು.
ಹ್ಮ್ ಹ್ಮ್.
ಇಲ್ಲಿ ನಂಗ ಎಂತ ಮಾಡುವ ಅಂಚಿಂಗಿ ಸುಮಾರು ಇಂಥ ರೈತಂಕ್ ತುಂಬಾ ಸಹಕಾರ ಮಾಡುವ ನಂಗ. ನಂಗ ನಲ್ಲ ಮಳು ಬಳಿಯೋಕ ಪಕ್ಕ ನಂಗ ಕಾಪಂತ ತೊಂದರೆ, ಅಡಿಕೆ ಬಳಿಯೋಕ ಕಾಪಂತ ತೊಂದರೆ, ಹಂಗೆಲ್ಲ ನಂಗ ನಲ್ಲ ನಲ್ಲ ಪಡ್ಚೆ ಎಂಗ್ಲ ಕಾಕಿತ್ತು ಆಂಡ ಬಗೆನ ஒரு ವಿವರಣೆ ಕೊಟ್ಚಿಡೋ.
ಹ್ಮ್ ಹ್ಮ್.
ಇನ್ನು ಕಾಫಿ ಕೂಡ ಅಡ್ಪ ಪಿನ್ನೆ ಬಾರೆ ಇಂಥದ್ದೆಲ್ಲ ನಂಗೆ ತುಂಬಾ ಸಹಾಯ ಮಾಡುವ ನಂಗ ಹಂಗ ಕಾಯ್ತು ನಂಗ ಉಳ್ಳ ನಂಗ ಈ ರೈತಂಗ್ ಕಾಯ್ತು ನಂಗ ಉಳ್ಳಂತವ್ರು ಸಂಸ್ಥೆ ಇದು.
ಈಗ ಪಲಾಕಿಂಜ ಬೈಟಾಕಣಿಕ್ ಮಕ್ಕಳ ಜೊತೆ ಇಪ್ಪಿರ ಸಮಯ ಇಪ್ಪಕ ಬೊರೆ ಬೊರೆ ಕ್ಷೇತ್ರತ್ತು ನಿಂಗ ಉಳ್ಳಿರ ಮನೆಕ್ ಎನ್ನನೆ ನಿಂಗ ಸಮಯ ಕೊಡ್ಪೀರ ಅಂದ್.
ಹ್ಮ್ ಹ್ಮ್ ಅಕ್ಕು ಮನೆ ಎನ್ನೋಕಪ್ಪಕ್ಕ ಎಂತ ಎಂಚಿಂಗಿ ನಕ್ ಮನೇಲಿ ತುಂಬ ನಾಕ್ ಸಂಸಾರ ಜೊತೆ ನಾನು ಬಲ್ಲೆ ಸಂಸಾರದಲ್ಲಿ ಬಂದಿತ್ತು ಬಂದವ, ಇಲ್ಲಿ ಬಂತು ಬಲ್ಲೆ ಸಂಸಾರ.
ಹ್ಮ್ ಹ್ಮ್
ನಂಗೆ ತುಂಬ ಖುಷಿ. ನಾ ಪ್ರತಿ ஒரு ಇದ್ಲು ನಾನು ಇದಾಯ್ತು ಅಂಚಿಂಗಿ ಎಲ್ಲ ಕೆಲ್ಸತ್ನು ಮಾಡೋದು, ಅಡಿಗೆ ಮಾಡೋದು ನಂಗೆ ಭಾರಿ ಖುಷಿ, ಮನೆ ಬೆಪ್ಪದ್ ಖುಷಿ, ಚೆನ್ನ ತುಂಬಾ ದೇವ ಭಕ್ತತಿ ಕೂಡ. ನಂಗೆ ದೇವಸ್ಥಾನಕ್ಕೆ ಪೊಪ್ಪ ಅಂಚಿ ಖುಷಿ, ಪಲಾಕನ ಅರ್ತೆ ದಿತ್ತು ஒரு ಧ್ಯಾನ ಮಾಡೋದು ಸಹ ಭಾರಿ ಖುಷಿ ನಾಕ್ ನಾ ಮಾಡುವೆ ಎಕ್ಕಾಲು.
ಆಕೀರಿಕ್ ಓದಿಂಡುಳ್ಳ ಮಕ್ಕಕ್ಕೆ ನಿಂಗ ಎಂತ ಕೆಮಿ ತಕ್ಕಣ್ವೀರ?
ನಾನು ಎಂತ ಅಣ್ಣು ಅನ್ಸಿಂಗೆ ಎಂತ ಒಂದನ್ನ ಪಡಿಪಕಪಕ ಮಕ್ಕ ನಾನು ಇದೇ ஒரு ತಕ್ಕೊಂಡು ಅನ್ಸಿಂಗ್ ಪರೀಕ್ಷೆ ಕಾಯ್ತು ದಾರು ಓದೋಕಾಗ ಐಂಗ ನಾಡ ನಾಡ ಜೀವಮಾನಕ್ಕೆ ನಾಕಂದು ಪಡ್ಚ ತೆಂಗಿ ಐಂಕ ಪ್ರತಿ ஒரு ಕುഞ്ഞಿಕು ಮಿಂಜ ಬಾಪಕ್ಕೆ ಪುಟ್ಟನ ஒரு ಕುഞ്ഞಿக்கு ದೇವ ಎಲ್ಲರಿಗೂ ಬುದ್ಧಿಶಕ್ತಿನ ಕೊಡ್ತಿದ್ದಿಪ್ಪ.
ಹ್ಮ್ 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 ಹ್ಮ್
ಬುದ್ಧಿಶಕ್ತಿನ ಕೊಡ್ಕತೆ ಇಲ್ಲ ಅಕ್ಕ ಅದನ್ನ ಉಪಯೋಗಿಸಿಟ್ಟಂಡು ಹಂಗ ಮಿಂಜಕ್ ಪೋಂಡು ನಲ್ಲ ತರತ್ಲು ಕಾಂಡ ಸುತ್ತಮುತ್ತತ್ಲು ಉಳ್ಳತ್ಲು ಹೆಚ್ಚಿಗೆ ಜನ ಎಂತೇ ಜನ ಉಂಡಿಂಗು ಅಂಗಡಲ್ಲಿ ನಲ್ಲರಿಕೆನ എടുത്തുണ്ട് ಮಿಂಜಕ್ ಪೋಂಡು.
ಹ್ಮ್
ಮುಖ್ಯವಾಯ್ತು ಈಗ ಓದೋ ಮಕ್ಕಕ್ಕೆ ನಾನು ಇದೇ ಅಣ್ಣು ಅಂತ ಅಂಚಿಗೆ ತಾನು ಮಿಂಜಕ್ ಪೋಣುಂದಾಚಿಂಗಿ ತಾನು ಪಡಿಕೋಣುಂದಾಚಿಂಗಿ ಅಂಗ ತಾಂಗಂದು ಪಡಿಚತೆಂಗಿ ಅದನ್ನ ಮರೆಯುಲ್ಲ. ಬರೀ ಎಕ್ಸಾಮ್ಕಂದು ಪಡಿಚತೆಂಗಿ ಅದನ್ನ ಮರೆದು ಪೋಪ. ನಿಂಗೆ ಹೆಚ್ಚು ಬೆರಿಯ ಸೈಕಲ್ ಪಡಿಪಿರ ಮಕ್ಕಳ ಅಂತ ಕಪಿ ಅಕ್ಕು ಮ್ಯಾಮ್ ನಂಗೆ ಬರಿಯ ಪಡಿಪ ಅಂದ ಉಣ್ವಾ ಹೆಂಗ ಕೇಟತಿಂಗೆ என்னங்க அங்கக்கு ಖುಷಿ ಉಳ್ಳಂಗ ಹಂಗ ಪಡಿಕೊಂಡು ಒಂದು ಉಳ್ಳಂಗ ಪಡಿಪ ಹೆಂಗ.
ಹ್ಮ್ ಹ್ಮ್ ಹ್ಮ್
ಈಗ ಸಂಗೀತ ಕ್ಲಾಸ್ ಬಪ್ಪಕ ಗಿಟಾರ್ ಪಡಿಪ ಮಕ್ಕ ಉಂಡು ನಂಗಡಿ ಹೆಚ್ಚು பெரிய படிப்ப ಗೊತ್ತುಂಡ ಹಿಂಗ ಅಕ್ಕ ನಾನು ಕೇಟ ಹೆಂಗ್ಲ ನಿಂಗೆ ಇದು என்னன்னு படிச்சிರ ಮಕ್ಕಳ ಅಂದು ಅಕ್ಕ ಹೆಂಗ ನಂಗೆ ಖುಷಿ ಮ್ಯಾಮ್ ಅದ ಅಕ್ಕ ಹಂಗಕ್ಕ ಖುಷಿ ಉಳ್ಳಂಗೈತ ಹೆಂಗ ಪಡಿಸಿದಿಪ್ಪಲ್ಲ ಅನ್ನನೇ ಇನ್ನು ಮಿನ್ನಕ್ಕ ಹೆಂಗಡ ವಿದ್ಯಾಭ್ಯಾಸತ್ಲು ಹಂಗ ಅದನ್ನ ಕಷ್ಟ ಜ್ಞಾನ ಮಾಡೋಕದ ತಾಂಗ್ ಎಂತ ಚಿಂಗೋಚಿಗೆ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆಂಡುಂದೇ ಇಲ್ಲ.
ಹ್ಮ್ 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 ಹ್ಮ್
ಇನ್ನೊಂದು ಮುಖ್ಯವಾಯ್ತ ಹಿಂಗ ஒரு நல்ல ವ್ಯಕ್ತಿ ಆಂಡು ಅನ್ನೋದು ಫಸ್ಟ್ ಜ್ಞಾನ ಮಾಡೋಣ ಹಿಂಗ. ಅಕ್ಕ ನಲ್ಲ ವ್ಯಕ್ತಿಕ್ ಎಂತ ಪಡ್ಚದಿಗೂ ನಲ್ಲದಾಯ್ತೇ ಬಪ್ಪ, ತಪ್ಪೇ ಇಲ್ಲ.
ಹ್ಮ್ ಹ್ಮ್
ನಲ್ಲರಿಕೆನ ಬೊಳ್ತಿಯನ್ ಬಾತಿಂಗಿ ಎಲ್ಲವೂ ನಲ್ಲದಾಯ್ತು ಪಪ್ಪ. ಅವ್ವಂಗ ಅಪ್ಪವಂಗ ಪೆರಿಯಂಗಕ್ಕೆ ತಂಡ ಸಹಪಾಠಿಯಕ್ಕೆ ಅಂಗಡ ಅಳಿಯಂಗಕ್ಕೆ ಅಂಗ ಮರ್ಯಾದೆ ಕೊಡ್ಪಾನ ಬೆಚ್ಚೋಂಡು. ನಂಗಡ ಸಂಸ್ಕೃತಿಲಿ ನಮಸ್ಕಾರ ಅನ್ನೋದೊಂದು ಉಂಡು.
ಅಕ್ಕು
ಆ ನಮಸ್ಕಾರ ತುಂಬಾ ಅರ್ಥ ಉಂಟು.
ಹ್ಮ್
Divine in me respects the divine in you ಒಂದು ಅಣ್ಣನಿಗೆ. ನೀಡಲ್ಲಿಯೂ ದೇವ ನಾಲ್ಕು ನಿಂಗಡಲ್ಲಿಯೂ ದೇವಳ ಕಾಂಗಲು ಅನ್ನುವಂಥವ್ರು ರೀತಿರವರು ನಮಸ್ಕಾರಕ್ಕೊರು ಅರ್ಥ ಅದು.
ಜನರ ಬಂತು ನಗಡ ಜೊತೆ ತಕ್ ಪರಂತುಳಿರ ಇನ್ನಚ್ಚಕ್ಕೂ ಮಕ್ಕಕ್ಕೆ ವಿದ್ಯಾಭ್ಯಾಸ ಕೊಡ್ಪಂತ ಶಕ್ತಿ ಆ ದೇವತರಡಂದು ಕೇಟಂಡು ಇಲ್ಲಿಗೆ ಕಾರ್ಯಕ್ರಮನ ತೂತವ. ನಮಸ್ಕಾರ.
ನಿಂಗಕ್ಕೂ ನಮಸ್ಕಾರ, ತುಂಬಾ ಖುಷಿಯಾಚಿ.
ಇಚ್ಚನಾರ ಶಿಕ್ಷಣ ಸಂಸ್ಥೆನ ನಡ್ತುವಲ್ಲಿ ಉಳ್ಳ ಸವಾಲು ಈ ವಿಷಯತ್ ನಾಪೋಕ್ಲರ ಕೇಟೋಳಿರ ರತ್ನ ಚರ್ಮಣ ಇಂಡ ಕೂಡ ನರ್ತನ ತಕ್ಕಬಾಕ ಕೇಟಿರ. ಈ ತಕ್ಕಬಾಕಲು ಕೂಡಿಯಾಡ್ನವು Baleyada Divya ಮಂದಪ್ಪ. ಇಲ್ಲಿಗೆ ಇಂದೆತ್ರ ಕೊಡವಸಿರಿ ಕಾರ್ಯಕ್ರಮ ತಂದತ್. ಮಾ ಜನಕ್ಕೆಲ್ಲ ನಮಸ್ಕಾರ.
ಕೊಡವಸಿರಿ ಕಾರ್ಯಕ್ರಮ ಪ್ರಸಾರವಾಯಿತು.